ಶ್ರೀ ರಾಮಾನುಜಾಚಾರ್ಯರು ಹಾಗೂ ಶ್ರೀ ಶಂಕರಾಚಾರ್ಯರ ಜಯಂತಿಯನ್ನು channarayapatnaದ ಕೊಳದ ಆಂಜನೇಯ ದೇವಸ್ಥಾನದ ಸಮೀಪದಲ್ಲಿನ ಈಶಾವಾಸ್ಯಂನಲ್ಲಿ ಖಾಸಗಿ ದೇವಾಲಯ ಅರ್ಚಕ ಸಂಘದ ವತಿಯಿಂದ ನೆರವೇರಿಸಲಾಯಿತು. ಈ ವೇಳೆ ರಾಷ್ಟ್ರ ಪ್ರಶಸ್ತಿ ವಿಜೇತರಾದ ಧಾರ್ಮಿಕ ದತ್ತಿ ಇಲಾಖೆಯ ದೇವಾಲಯ ಅರ್ಚಕ ಸಂಘದ ತಾಲೂಕು ಅಧ್ಯಕ್ಷ ವಳಗೇರಳ್ಳಿ ಶ್ರೀಧರ್ ಮೂರ್ತಿ ಅವರನ್ನು ಸನ್ಮಾನಿಸಲಾಯಿತು. ರಾಜ್ಯ ಖಾಸಗಿ ದೇವಾಲಯ ಅರ್ಚಕ ಸಂಘದ ಅಧ್ಯಕ್ಷ ವಿಶ್ವನಾಥ್ ದೀಕ್ಷಿತ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಖಾಸಗಿ ದೇವಾಲಯ ಅರ್ಚಕ ಸಂಘದ ರಾಜ್ಯ ಕಾರ್ಯದರ್ಶಿ ಯಶವಂತ್, ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸ ಮೂರ್ತಿ, ಸಂಚಾಲಕ ದಿನೇಶ್, ಪದಾಧಿಕಾರಿಗಳಾದ ಸೀತಾರಾಮ್, ವಿಜಯಕುಮಾರ್, ಲೋಕೇಶ್ ಭಟ್, ಮಹೇಶ್ ದತ್ತ, ದತ್ತಾತ್ರೇಯ, ಮಾಧ್ಯಮ ವಕ್ತಾರ ಶ್ಯಾಮಸುಂದರ್ ಕೆ ಅಣ್ಣೇನಹಳ್ಳಿ ಮೊದಲಾದವರು ಉಪಸ್ಥಿತರಿದ್ದರು. ಈ ವೇಳೆ ಅನ್ನದಾನ ಏರ್ಪಡಿಸಿದ್ದು, ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದವರು ಅನ್ನಪ್ರಸಾದ ಸ್ವೀಕಾರ ಮಾಡಿದ್ದಾರೆ.
ಒಕ್ಕೂಟದ ಒಬ್ಬಳು ಎಲ್ಲ
ಬೈಕಲ್ಲಿ ಮಾಡಿಸ್ಕೊಡ್ತಾರೆ ಈಗ.
ಐಶ್ವರ್ಯ ಇದೆ ಅಂತ ಅಂದ್ರೆ ಆರೋಗ್ಯ ಭಾಗ್ಯವೇ ಐಶ್ವರ್ಯ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ಐಶ್ವರ್ಯ ಯಾವ್ದಿದೆ ಅಂದ್ರೆ ನನ್ನ ಕಾರು, ಚಿನ್ನ, ಬೆಳ್ಳಿ, ಇನ್ನೊಂದು ಮತ್ತೊಂದು ಯಾವುದೂ ಅಲ್ಲ, ಆರೋಗ್ಯ ಭಾಗ್ಯವೇ ಐಶ್ವರ್ಯ. ನಾವೆಲ್ಲ ಸಿರಿ ಸಂಪತ್ತನ್ನ ನಾವು ಇಷ್ಟೇ ಇಷ್ಟು ಜನ ಇಷ್ಟೆಲ್ಲ ನಾವೆಲ್ಲ ಭಕ್ತರೆಲ್ಲ ನಾವು ನೋಡ್ತಾ ಇದೀವಿ. ನಮ್ಮ ನಮ್ಮನ್ನು ನೀವು ಖುಷಿ ಪಡ್ತಾ ಇದೀರಿ, ನಮ್ಮನ್ನು ನೀವು ಖುಷಿ ಪಡ್ತಾ ಇದೀರಿ. ಇದೇ ಸಂಪತ್ತು ಭಾಗ್ಯ, ಇದೇ ಸಿರಿಸನ ಸಿರಿತನ ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಈ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮದಲ್ಲಿ ನಮ್ಮ ಡಾಕ್ಟರ್ ದೀಕ್ಷಿತ್ ಸಾರು ಇಂಥ ಕಾರ್ಯಕ್ರಮವನ್ನ ಗುರುಗಳ ಸಾನ್ನಿಧ್ಯದಲ್ಲಿ ಶಂಕರಾಚಾರ್ಯ ಮತ್ತು ರಾಮಾನುಜ ಜಯಂತಿ ಅಂದವಾಗಿ ಇದರೊಳಗೆ ಅವ್ರಿಗೆ ಮುಗಿಸ್ಬಿಡೋಣ ಅಂತೇಳಿ ಇಟ್ಕೊಂಡು ಆಯೋಜನೆ ಮಾಡ್ಕೊಂಡ್ರು. ಅವರೆಲ್ಲ ಸಂಘಟಕರೆಲ್ಲ ಸೇರಿ, ಅರ್ಚಕ ಬಾಂಧವರೆಲ್ಲ ಸೇರಿ, ಖಾಸಗಿ ಒಕ್ಕೂಟದ ಅರ್ಚಕ ಎಲ್ಲರೂ ಕೂಡ ಎಲ್ಲ ಸೇರಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ನನಗೆ ಫೋನ್ ಮುಖೇನ, ಕರೆ ಮುಖೇನ ಫೋನ್ ಮಾಡಿದ್ರು, ಸ್ವಾಮಿಗಳೇ ಈ ಥರ ಮೀಟಿಂಗಲ್ಲೆಲ್ಲ ತೀರ್ಮಾನ ಮಾಡಿದ್ದೀವಿ, ನೀವು ದಯಮಾಡಿ ಬಂದು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಲೇಬೇಕು ಅಂದ್ರೆ. ಯಾಕೆ ಸರ್
ಪ್ರದರ್ಶನವನ್ನು ಮಾಡಿದ್ದಾರೆ. ಈ ರೀತಿ ಒಂದು ಶುಭ ಕಾರ್ಯಕ್ರಮದಲ್ಲಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ಶ್ರೀಧರ ಮೂರ್ತಿಗಳಿಗೆ ನಮ್ಮ ಒಕ್ಕೂಟದ ವತಿಯಿಂದ ಸನ್ಮಾನ ಕಾರ್ಯಕ್ರಮವನ್ನು ಕೂಡ ಏರ್ಪಡಿಸಿದ್ದೀವಿ. ಅವರು ನಮ್ಮ ಪ್ರತಿಷ್ಠಾನದ ಕಾರ್ಯಕ್ರಮ ಇರ್ಬೋದು, ಅರ್ಚಕರ ಒಕ್ಕೂಟದ ಕಾರ್ಯಕ್ರಮ ನಿರಂತರವಾಗಿ ಪರಸ್ಪರ ಸಹಕಾರ ಸಹಯೋಗವನ್ನು ಇಟ್ಕೊಂಡು ನಮ್ಮ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಿದ್ದಾರೆ. ಅವರು ಇನ್ನಷ್ಟು ಕೀರ್ತಿ ಲಭಿಸಲಿ ಅಂತ ಆಶಯ ಆಶಯನ ಒಕ್ಕೂಟದ ಪರವಾಗಿ ವಿನಂತಿಯನ್ನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಎಲ್ಲರಿಗೂ ಶುಭವಾಗಲಿ.
ಪುರುಷೇಂದ್ರ ಆಯುಷ್ಯೇಂದ್ರಿಯೇ ಪ್ರತಿಷ್ಠತೆ ದೀರ್ಘವಾಯು.
ಸನ್ಮಾನ ಸಂ-
Sure.
ಅವರ ಶುಭಾಶಯಗಳನ್ನು.